ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ ಏನೇನೆಲ್ಲ ದಾಖಲೆಗಳು ಕ್ರಿಯೇಟ್ ಆಗಿವೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. A to Z ಒಂದಾಗಿ ಬ್ಯಾಟಿಂಗ್, ಅದೇ ರೀತಿಯಾಗಿ ಬೌಲಿಂಗ್, ಅದೇ ರೀತಿಯಾಗಿ ಫ್ಲಾಪ್ ಶೋಗಳು, ಯಾವ್ಯಾವ ಪ್ಲೇಯರ್ಸ್ಗಳು ಫ್ಲಾಪ್ ಆಗಿರೋದು, ಅದೇ ರೀತಿ ನಮ್ಮ ಇಂಡಿಯಾದ ಯಾವ ರೀತಿ ದಾಖಲೆ ಆಗಿದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಬ್ಯಾಟಿಂಗ್ ಕಡೆಯಿಂದ ಹೋಗೋದಾದ್ರೆ ಬ್ಯಾಟಿಂಗಲ್ಲಿ ಮೇನ್ ಹಾಕೊಂಡು ಕ್ಲಾಸಿಕಾಗಿ ಕಾಣಿಸ್ಕೊಂಡಿರೋದು ಎಸ್ ಶುಭ್ಮನ್ ಗಿಲ್ ಅವರು ಒಂದು ಕಡೆ ಕ್ಲಾಸಿಕಾಗಿ ಕಾಣಿಸ್ಕೊಂಡಿರೋದು ಒಂದು ಕಡೆ, ಅದೇ ರೀತಿಯಾಗಿ ಫ್ಲಾಪ್ ಶೋನ ಅನುಭವಿಸಿರೋದು ಇಲ್ಲಿ ಕರುಣ್ ನಾಯರ್ ಅವರು. ಎಸ್, ಕರುಣ್ ನಾಯರ್ ಅವರು ಯಾವ ರೀತಿ ಫ್ಲಾಪ್ ಶೋನ ಅನುಭವಿಸಿರೋದು ಅಂತ ಹೇಳಿದರೆ, ಯಾವಾಗಲೂ ಕೂಡ ಇವರು ಕ್ರಿಕೆಟ್ಗೆ ಒಂದು ಚಾನ್ಸ್ ಕ್ರಿಕೆಟ್ ಸಿಗಲಿ ಸಿಗಲಿ ಅಂತ ಕಾಣಿಸ್ಕೊಳ್ತಿದ್ರು. ಅದೇ ರೀತಿಯಾಗಿ ಇವರು ಫಸ್ಟ್ ಟೆಸ್ಟಲ್ಲೇ 300 ಅಂದರೆ ತ್ರಿಶತಕವನ್ನು ಹೊಡೆದಿರುವಂಥ ಮೊಟ್ಟ ಮೊದಲ ಪ್ಲೇಯರ್ ಆಗಿದ್ದರು ಕರುಣ್ ನಾಯರ್ ಅವರು. ಆದರೆ ಇವಾಗ ಫಸ್ಟ್ ಟೆಸ್ಟಲ್ಲೇನೋ ನನ್ನ ಪ್ರಕಾರ 303 ರನ್ನೇನೋ ಹೊಡೆದಿದ್ರು. ಅದು ಇಂಡಿಯಾದಲ್ಲಿ ನನ್ನ ಪ್ರಕಾರ ಚೆನ್ನೈಯಲ್ಲೇನೋ ಆಗಿತ್ತು ಅದು ಅವಾಗ. ಆದರೆ ಇವಾಗ ಅವ್ರದ್ದು ಆಟ ಆಡಿರುವಂಥ ಎಲ್ಲ ಸ್ಟ್ಯಾಟ್ ನೋಡ್ತೀವಿ, ಒಂದು 30, ಒಂದು 0, ಅದೇ ರೀತಿಯಾಗಿ ಒಂದು 20, 30, ಏನೂ ಕೂಡ ಒಂದು 50 ರನ್ಸ್ ಮಾರ್ಜಿನ್ನು ಕೂಡ ಕರುಣ್ ನಾಯರ್ ಅವರು ಸ್ಕೋರ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇರೋದು ಕರುಣ್ ನಾಯರ್ ಅವರು. ಇದೊಂದು ನನ್ನ ಪ್ರಕಾರ ಪ್ರಾಬಬಲ್ ಆಗಿ ನೆಕ್ಸ್ಟ್ ಮ್ಯಾಚಲ್ಲಿ ಚೇಂಜಸ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಲಾರ್ಡ್ಸಲ್ಲಿ ಇರೋದ್ರಿಂದ ನನ್ನ ಪ್ರಕಾರ ಇಂಡಿಯಾದ ಪ್ಲೇಯಿಂಗ್ ಲೆವೆನಲ್ಲಿ ಚೇಂಜಸ್ ಆಗ್ಬೋದು. ಎಷ್ಟು ನೋಡ್ತಾ ಇರ್ಬೋದು, 0, 20, 31, 26 ರನ್, ಒಂದು ಕೂಡ 30+ ಸ್ಕೋರ್ ಒಂದೇ ಬಂದದಷ್ಟೇ ಬಿಟ್ಟರೆ 31 ರನ್ಸ್, ಮತ್ತು ಎಲ್ಲ ಕೂಡ ಬಿಲೋ 20 ಇದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಕ್ಲಿಯರ್ ಸ್ಟ್ರಗಲ್ ಅಂತಲೇ ಹೇಳ್ಬೋದಾಗಿದೆ ಕರುಣ್ ನಾಯರ್ ಅವ್ರದ್ದು. ನೆಕ್ಸ್ಟಲ್ಲಿ ನೋಡ್ತಾ ಇರೋದಾದ್ರೆ ಮೇನ್ ಹಾಕೊಂಡು ಶುಭ್ಮನ್ ಗಿಲ್. ಎಸ್, ಶುಭ್ಮನ್ ಗಿಲ್ ಅವ್ರು ಯಾವ ರೀತಿ ಆಟ ಆಡಿರೋದು ಅಂತ ಹೇಳಿದರೆ, ಸಾಲಿಡ್ ಅಂತ ಹೇಳಿದರೆ ಅವ್ರ ಬಗ್ಗೆ ಮತ್ತು ಮಾತಾಡೋಗಿಲ್ಲ. ಆ ರೀತಿ ಒಂದು ಕಡೆ ಕ್ಯಾಪ್ಟನ್ಸಿ ಪ್ರೆಷರ್ ಇದ್ದರೂ ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಂಡಿರೋದು ಇಲ್ಲಿ ಶುಭ್ಮನ್ ಗಿಲ್ ಅವರು. ಅದೇ ರೀತಿಯಾಗಿ ಇಲ್ಲಿ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಸಚಿನ್ ತೆಂಡೂಲ್ಕರ್ ಅವರು, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು, ಈ ಮೂರು ಏರಿಯಾ ಏನುಂಟಲ್ಲ, ಒಂದು ಗೋಲ್ಡನ್ ಏರಿಯಾ ಅಂತ, ಅದೇ ರೀತಿಯಾಗಿ ಒಂದು ಅಗ್ರೆಸಿವ್ ಏರಿಯಾ, ಅದೇ ರೀತಿಯಾಗಿ new area. Yes, golden area ಅಂತ ಹೇಳಿದ್ರೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಏರಿಯಾ 1992, ಅದೇ ರೀತಿಯಾಗಿ 2013 ತನಕ ಕೂಡ ನಂಬರ್ 4ಅಲ್ಲಿ ಆಟ ಆಡಿರೋದು. ಅದೇ ರೀತಿ ನಂಬರ್ 4ಅಲ್ಲಿ ಮತ್ತೆ 2013ಇಂದ 2025 ತನಕ ವಿರಾಟ್ ಕೊಹ್ಲಿ ಅವರು ಆಟ ಆಡಿರೋದು. ಅದೊಂಥರ ಅಗ್ರೆಸಿವ್ ಏರಿಯಾ ಅಂತಲೇ ಕರೆಯಬಹುದು. ಅದೇ ರೀತಿ ಶುಭ್ಮನ್ ಗಿಲ್ ಅವರು 2025ನ ಮುನ್ನಡೆಸ್ತಾ ಇರುವಂಥದ್ದು ನ್ಯೂ ಏರಿಯಾ ಅಂತಲೇ ಕರೆಯಬಹುದು. ಆ ರೀತಿ ಕ್ಲಾಸಿಕ್ ಹಾಕೊಂಡು ನಮ್ಮ ಇಂಡಿಯಾದ ಬ್ಯಾಟಿಂಗ್ ಇಲ್ಲಿ ಅಪ್ರೋಚ್ ಆಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯಾದ A to Z ಬ್ಯಾಟಿಂಗಲ್ಲಿ ಇವಾಗ ಶುಭ್ಮನ್ ಗಿಲ್ ಅದೇ ರೀತಿ ಜೈಸ್ವಾಲ್ ಅವ್ರ ಮೇಲೆ ನಿಂತ್ಕೊಂಡಿದೆ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಲೈನಪ್. ಅದೇ ರೀತಿಯಾಗಿ highest individual score by an Indian captain in ಟೆಸ್ಟಲ್ಲಿ 269 main ಹಾಕೊಂಡು ಶುಭ್ಮನ್ ಗಿಲ್ ಅವರದ ಮೊನ್ನೆ ಬಂದಿರುವಂಥ ಸೆಂಚುರಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟಲ್ಲೆಲ್ಲ ವಿರಾಟ್ ಕೊಹ್ಲಿ ಅವರು 254, ವಿರಾಟ್ ಕೊಹ್ಲಿ ಅವರು 243, ವಿರಾಟ್ ಕೊಹ್ಲಿ ಅವ್ರದ್ದೇ 235 ಇರೋದು. MSD ಅವ್ರದ್ದು 224, ಸಚಿನ್ ತೆಂಡೂಲ್ಕರ್ ಅವ್ರದ್ದು 217, ವಿರಾಟ್ ಕೊಹ್ಲಿ ಅವರು 213, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು 211, ಸುನಿಲ್ ಗವಾಸ್ಕರ್ ಅವ್ರದ್ದು 205, ವಿರಾಟ್ ಕೊಹ್ಲಿ ಅವ್ರದ್ದು 204 ರನ್ಸ್ ಇರೋದು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ನಮ್ಮ ಇಂಡಿಯಾದ ಒಂಥರ ಸಾಲಿಡ್ ಹಾಕೊಂಡು ಬ್ಯಾಟಿಂಗಲ್ಲಿ ಬೆನ್ನೆಲುಬು ಹಾಕೊಂಡಿರೋದು ಇಲ್ಲಿ ಮೇನ್ ಹಾಕೊಂಡು ನಮ್ಮ ಇಂಡಿಯಾದಂತೂ ಸಾಲಿಡ್ ಆಗಿ ಕಾಣಿಸ್ಕೊಳ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಒಂದೇ ಅಲ್ಲ, ಎಲ್ಲ ಕಡೆಯಿಂದನೂ ಕೂಡ ನಮ್ಮ ಇಂಡಿಯಾದಂಥ ಮೇನ್ ಹಾಕೊಂಡು ಬ್ಯಾಟಿಂಗಲ್ಲಿ ಈ ರೀತಿ ಶುಭ್ಮನ್ ಗಿಲ್ ಅವ್ರ ಫಾರ್ಮಲ್ಲಿ ಇರೋದಕ್ಕಾಗಿ ಎಲ್ಲ ಕಡೆ ಕೂಡ ನಮ್ಮ ಇಂಡಿಯಾ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ನೆಕ್ಸ್ಟ್ ಅಂತೂ ನಮ್ಮ ಇಂಡಿಯನ್ ಟೀಮ್ ಮೇನ್ ಹಾಕೊಂಡು ಶುಭ್ಮನ್ ಗಿಲ್ ಅವ್ರದ್ದು ಎಷ್ಟು ಮೇಲೆ ಡಿಪೆಂಡ್ ಹಾಕೊಂಡಿದೆ ಅಂತ ಹೇಳಿದ್ರೆ, ಒಂದು ಕಡೆ ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇರೋದಾದ್ರೂ ಕೂಡ ಅದೇ ರೀತಿಯಾಗಿ ಫೀಲ್ಡಿಂಗಲ್ಲೂ ಮೇನ್ ಹಾಕೊಂಡು ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಎಲ್ಲ ಕಡೆ ಕೂಡ ಶುಭ್ಮನ್ ಗಿಲ್ ಅವರ ಅವಶ್ಯಕತೆ ಮೇನ್ ಹಾಕೊಂಡು ಇವಾಗ ಟೆಸ್ಟ್ ಫಾರ್ಮೆಟಲ್ಲಿ ಆಗ್ತಾ ಇರೋದು. ನೆಕ್ಸ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ನ ಸಾಲಿಡ್ ಕಮ್ಬ್ಯಾಕ್ ಏನಪ್ಪ ಅಂತ ಹೇಳಿದ್ರೆ ಬೌಲಿಂಗ್ ಸೈಡಲ್ಲಿ ಯಾವ ರೀತಿ ಆಗಿರೋದು ಅಂತ ಹೇಳಿದೆ. ಮತ್ತು ಶುಭ್ಮನ್ ಗಿಲ್ ಅವ್ರದ್ದು ಮತ್ತು ಸ್ಕೋರ್ ಇದೆ, ಮತ್ತೊಂದು ಹೇಳ್ತಾನೆ. ಅದೇ ರೀತಿ ಬೌಲಿಂಗ್ ಸೈಡ್ ಬರೋದು ಅದೇ ಮಿಯಾ ಬಾಯ್ ಅವರು ಯಾವ ರೀತಿ ತಮ್ಮ ನನ್ನ ಪ್ರಕಾರ 2020ಲಿ ಇವರು ಡೆಬ್ಯೂ ಮಾಡಿರೋದು ಆಸ್ಟ್ರೇಲಿಯಾ ಜೊತೆಗೆ, ಅದು ಕೂಡ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ. ಅಲ್ಲಿಂದ ಒಂಥರ ಡಿಫ್ರೆಂಟ್ ಟೆಸ್ಟ್ ಫಾರ್ಮೇಟ್ನ ಇಲ್ಲಿ ಮಿಯಾ ಬಾಯ್ ಅವರು ಎದುರಿಸ್ತಾ ಇರೋದು. ಮೊನ್ನೆ ಸ್ಪೆಲ್ಲಲ್ಲೂ ಕೂಡ 6 ವಿಕೆಟ್ನ ಫಸ್ಟ್ ಇನ್ನಿಂಗ್ಸಲ್ಲಿ ಹಾಕಿರೋದು, ಸೆಕೆಂಡ್ ಇನ್ನಿಂಗ್ಸಲ್ಲಿ 1 ವಿಕೆಟ್ನ ಹಾಕಿರೋದು. ಅದೇ ರೀತಿಯಾಗಿ ಇವ್ರ ಜೊತೆನೇ ಆಕಾಶ್ ದೀಪ್ ಅವರು ಕೂಡ ಸಾಲಿಡ್ ಆಗಿ ಕಮ್ಬ್ಯಾಕ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಸೆಕೆಂಡ್ ಇನ್ನಿಂಗ್ಸಲ್ಲಿ 6 ವಿಕೆಟ್, ಫಸ್ಟ್ ಇನ್ನಿಂಗ್ಸಲ್ಲಿ 4 ವಿಕೆಟ್ನ ಹಾಕಿರೋದು. ಇವರಿಬ್ಬರು ಮೇನ್ ಹಾಕೊಂಡು ಫಾಸ್ಟ್ ಬೌಲಿಂಗ್ ಲೈನಪ್ನ ಮೇನ್ ಬ್ರಹ್ಮಾಸ್ತ್ರ ಹಾಕೊಂಡು ನಮ್ಮ ಇಂಡಿಯಾ ಟೀಮ್ನ ಬೌಲಿಂಗಲ್ಲಿ ಬೂಮ್ರಾ ಅವರ ಅನುಪಸ್ಥಿತಿಯಲ್ಲಿ ನಡೆಸ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ. ನಂಗೊಂಥರ ಸಾಲಿಡ್ ಹಾಕೊಂಡು ಇವರಿಬ್ಬರು ಪೇರ್ ಸಿಕ್ಕಾಪಟ್ಟೆ, ಅದರಲ್ಲಂತೂ ಆಕಾಶ್ ದೀಪ್ ಅವ್ರದ್ದು ಏನು ಸ್ವಿಂಗ್ ಆಗ್ತಾ ಇದೆ ಅಲ್ಲ, ಸಾಲಿಡ್ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಟೀಮ್ಗೆ. ಯಾವ ರೀತಿ ಬೂಮ್ರಾ ಅವರು ಇಲ್ಲದೇ ಇದ್ದಾಗಲೂ ಕೂಡ ನಮ್ಮ ಇಂಡಿಯಾ ಬೌಲಿಂಗ್ ಲೈನಪ್ನ ಪೇಸ್ ಅಟ್ಯಾಕ್ನ ಮೇನ್ ಹಾಕೊಂಡು ಯಾವ ರೀತಿ ಮುನ್ನಡೆಸ್ತಿರೋದಂತ ನೋಡ್ತಾ ಇದ್ದರೆ ಇವರಿಬ್ಬರನ್ನ ನೋಡಿಕೊಂಡ್ರೆ ಕಲಿಬೇಕಾಗುತ್ತೆ. ಆ ರೀತಿ ಪೇಸ್ ಅಟ್ಯಾಕ್ ಇದೆ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾದು. ನೆಕ್ಸ್ಟ್ ಮ್ಯಾಚಲ್ಲಿ ನನ್ನ ಪ್ರಕಾರ 100% ಬೂಮ್ರಾ ಅವರು ಅಂತೂ 100-200% ಅಂತೂ ಬಂದೇ ಬರ್ತಾರೆ. ಅದೇ ರೀತಿ ಯಾವ ರೀತಿ ಬರ್ಬೋದು, ಕಾಂಬಿನೇಷನ್ ಯಾವ ರೀತಿ ಇರ್ಬೋದು ಅಂತ ಇಮ್ಯಾಜಿನ್ ಮಾಡಿಕೊಂಡ್ರೆ ಬೂಮ್ರಾ, ಆಕಾಶ್ ದೀಪ್, ಅದೇ ರೀತಿಯಾಗಿ ಸಿರಾಜ್ ಅವ್ರದ್ದು ಮೇನ್ ಹಾಕೊಂಡು 3 ಪೇಸ್ ಅಟ್ಯಾಕ್ ನಮ್ಮ ಪ್ರಕಾರ ಬರುವಂಥ ಸಾಧ್ಯತೆ ಇದೆ. ಇದೊಂಥರ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತೀವಿ. ಯಾಕಪ್ಪ ಅಂತ ಹೇಳ್ತಾ ಒಂದು ಕಡೆ ಬೂಮ್ರಾ ಅವರು ಅವ್ರ ಬಗ್ಗೆ ಮತ್ತೆ ಹೇಳುವ ಹಾಗಿಲ್ಲ, ಆಕಾಶ್ ದೀಪ್ ಅವರು ಅದೇ ರೀತಿ ಮಿಯಾಬಾಯಿ ಅವರು ಈ ಸೆಕೆಂಡ್ ಟೆಸ್ಟಲ್ಲಿ ಯಾವ ರೀತಿ ಸ್ಪೆಲ್ನ ಮಾಡಿರೋದು ನೋಡ್ತಾರೆ. ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯಾದ ಬೌಲಿಂಗ್ ನಾನು ಕಾಣಿಸ್ಕೊಳ್ತಿದ್ದೆ ಅಂತಲೇ ಹೇಳ್ಬೋದಾಗಿದೆ. ಲಾರ್ಡ್ಸಲ್ಲಿ ಶುಭ್ಮನ್ ಗಿಲ್ ಅವರು ಎಷ್ಟೋ ಹಳೆಯ ರೆಕಾರ್ಡ್ಸ್ಗಳನ್ನು ಕೂಡ ಬ್ರೋಕನ್ ಮಾಡಿರೋದು. ಸುನಿಲ್ ಗವಾಸ್ಕರ್ ಅವರ 46 ವರ್ಷದ old record highest score by India in ಇಂಗ್ಲೆಂಡಲ್ಲಿ. ಅದೇ ರೀತಿಯಾಗಿ breaks Azhar's 35 years old record ಕೂಡ highest score by Indian captain in SENA countries. Breaks Sachin's record 29 years old record highest score by Indian in SENA country ಅಂತಲೇ ಹೇಳ್ಬೋದಾಗಿದೆ ಶುಭ್ಮನ್ ಗಿಲ್ ಅವರು ಅದೆಲ್ಲವನ್ನು ಉಡಿಸ್ ಮಾಡಿರೋದು. ಅದೇ ರೀತಿಯಾಗಿ ಬ್ರೇಕ್ಸ್ ಗವಾಸ್ಕರ್ ಟ್ರೋಫಿ ಅಂತ ಗವಾಸ್ಕರ್ದಂತೂ ಸಿಕ್ಕಾಪಟ್ಟೆ ಇಲ್ಲಿ ರೆಕಾರ್ಡ್ಸ್ಗಳು ಸಿಕ್ಕಾಪಟ್ಟೆ. ಅವಾಗ ಸುನಿಲ್ ಗವಾಸ್ಕರ್ ಅವರು ಸಿಕ್ಕಾಪಟ್ಟೆ ಲೆಜೆಂಡ್ರಿ ಟೆಸ್ಟ್ ಫಾರ್ಮೆಟ್ ಬ್ಯಾಟರ್ ಆಗಿದ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ first Indian to score 250 in SENA countries, first Asian captain to score 200 in SENA countries, first Indian after 23 years to score 200 plus in England, highest test score by Indian captain 400 plus runs in the test series, Most runs in test series at the age of 25, highest test score by Asian in England, highest test score by Indian in SENA countries. ಅದೇ ರೀತಿ ಸಚಿನ್ ತೆಂಡೂಲ್ಕರ್ ಅವರ ದೊಡ್ಡ ದಾಖಲೆ ಏನಪ್ಪ ಅಂತ ಹೇಳಿದ್ರೆ most international hundred for India before turning 26, 26 ವರ್ಷದ ಒಳಗೆ ಯಾವ್ಯಾವ ಮೇನ್ ಪ್ಲೇಯರ್ಸ್ಗಳು ಹೊಡೆದಿರುವಂಥ ಸೆಂಚುರಿ. ಸಚಿನ್ ತೆಂಡೂಲ್ಕರ್ ಅವ್ರದ್ದು 40, ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರದ್ದು 26 ಅಂದರೆ 26, ಶುಭ್ಮನ್ ಗಿಲ್ ಅವ್ರದ್ದು ಇವಾಗ 15 ಸೆಂಚುರೀಸ್ ಸದ್ಯ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಕೂಡ ಸಿಕ್ಕಾಪಟ್ಟೆ ದಾಖಲೆನ ಮಾಡಿದ್ದು. ಏನಪ್ಪ ಅಂತ ಹೇಳಿದರೆ 1000+ ರನ್ಸ್ನ ಒಂದೇ ಟೆಸ್ಟಲ್ಲಿ, ಒಂದೇ ಟೆಸ್ಟ್ ಮ್ಯಾಚಲ್ಲಿ ಅಷ್ಟು ರನ್ಸ್ ಹೋಗಿರೋದು ಹೈಯೆಸ್ಟ್ ರನ್ಸ್ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾದು. ಒಂದು ಥರ ಫಸ್ಟ್ ರಿಜಿಸ್ಟ್ರೇಷನ್ ಅಂತಲೇ ಹೇಳ್ಬೋದು ಇದು 1000+ ರನ್ಸ್ ಹೋಗಿರೋದು. ಅದೇ ರೀತಿಯಾಗಿ 300 for Gill his first two test as captain, new matches Virat Kohli's record for the fastest start by a test skipper. ಅಂದರೆ ಫಾಸ್ಟಾಗಿ ಟೆಸ್ಟ್ ಫಾರ್ಮೆಟ್ನ ಸ್ಕಿಪ್ಪರ್ ಹಾಕೊಂಡು ಕ್ಯಾಪ್ಟನ್ ಹಾಕೊಂಡು ಲೀಡಿಂಗ್ ಮಾಡಿರುವಂಥ ಶುಭ್ಮನ್ ಗಿಲ್ಲು, ವಿರಾಟ್ ಕೊಹ್ಲಿ ಅವರ ದಾಖಲೆ ಕೂಡ ಇಲ್ಲಿ ಉಡಿಸಾಗಿರೋದು ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದು ವರ್ಸ್ಟ್ ಎಕಾನಮಿ ರೇಟ್ ಪ್ರಸಿದ್ಧ ಕೃಷ್ಣ ಅವರು, ಇದು ಕೂಡ ಹೇಳಬೇಕು, ಒಳ್ಳೆಯದೇ ಅಲ್ಲ, ಎಲ್ಲವನ್ನೂ ಹೇಳಬೇಕು. ವರ್ಸ್ಟ್ ಎಕಾನಮಿ ರೇಟ್ 5.1% ಎಕಾನಮಿನ ಪ್ರತಿ ಓವರಲ್ಲೂ ರನ್ಸ್ನ ಲೀಕ್ ಮಾಡಿರೋದು ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಅಂತಲೇ ಹೇಳಿ. ಇದಕ್ಕೂ ಹೋದಾಗೆ ವೈಭವ್ ಅರೋರ್ ಅವರು, ಜಹೀರ್ ಖಾನ್ ಅವರು, ಅದೇ ರೀತಿಯಾಗಿ ಜಮಲ್ ಅವರು, ರಾಣಾ ಅವರು, ಇವ್ರು ನಾಲ್ಕು ಜನರದ್ದಕ್ಕಿಂತ ಹೆಚ್ಚಿನದಾಗಿ ಇವಾಗ ಪ್ರಸಿದ್ಧ ಕೃಷ್ಣ ಅವ್ರದ್ದು 5.1 ವರ್ಸ್ಟ್ ಎಕಾನಮಿ ರೇಟ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಸಿಕ್ಕಾಪಟ್ಟೆ ಇದರಲ್ಲಿ ಮೇನ್ ಹಾಕೊಂಡು ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ನಮ್ಮ ಆಕಾಶ್ ದೀಪ್ ಅವ್ರು ಮಾಡಿರುವಂಥ ಸ್ಪೆಲ್ ನೋಡ್ತಾರೆ. ಪ್ರಸಿದ್ಧ ಕೃಷ್ಣ ಅವ್ರದ್ದು ಎಲ್ಲೋ ಅಲ್ಲ ಆ ರೀತಿ ಸ್ಪೆಲ್ನ ಮಾಡಿರೋದು ಆಕಾಶ್ ದೀಪ್ ಅವರು. ಸ್ವಿಂಗ್ ಸೀಮ್ ಇಟ್ಕೊಂಡು ಪ್ರಸಿದ್ಧ ಕೃಷ್ಣ ಅವ್ರಿಗೆ ಅಷ್ಟು ಹೈಟ್ ಅಡ್ವಾಂಟೇಜ್ ಇದ್ದರೂ ಕೂಡ ಅವ್ರ ಹತ್ರ ಏನೂ ಮಾಡಲಿಕ್ಕಾಗಲಿಲ್ಲ. ಯಾವ ರೀತಿ ಡಕ್ಕೆಟು, ಪೋಪು, ರೂಟ್, ಬ್ರೂಕ್, ಸ್ಮಿತ್ ಎಲ್ಲರನ್ನ ವಿಕೆಟ್ ತೆಗೆದಿರೋದು ಇಲ್ಲಿ ನೋಡ್ತಾ ಇರ್ಬೋದು. ಮೊಹಮ್ಮದ್ ಸಿರಾಜ್ ಅವರು ಫಸ್ಟ್ ಇನ್ನಿಂಗ್ಸಲ್ಲಿ 6 ವಿಕೆಟ್ 70 ರನ್ಗೆ, ಅದೇ ರೀತಿಯಾಗಿ ಸೆಕೆಂಡ್ ಇನ್ನಿಂಗ್ಸಲ್ಲಿ 1 ವಿಕೆಟ್ 57 ರನ್ಗೆ. ಆಕಾಶ್ ದೀಪ್ ಅವರು ಫಸ್ಟ್ ಇನ್ನಿಂಗ್ಸಲ್ಲಿ 4 ವಿಕೆಟ್ 88 ರನ್ಗೆ ಆ್ಯಂಡ್ 6 ವಿಕೆಟ್ 99 ರನ್ಗೆ. ಇದೊಂಥರ ನಮ್ಮ ಇಂಡಿಯಾವನ್ನು ಯಾವ ರೀತಿ ಹೈಯೆಸ್ಟ್ ಇನ್ನೂ ಕೂಡ ಎಡ್ಜ್ ಬೆಸ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಇನ್ನೂ ಕೂಡ ವಿನ್ ಆಗಲಿಲ್ಲ ಆಯಿತು. 1967 ಕೂಡ 2020 ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿಲೂ ಕೂಡ ಎಡ್ಜ್ ಬೆಸ್ಟಲ್ಲಿ ವಿನ್ ಆಗಲಿಲ್ಲ ಆಗಿತ್ತು ನಮ್ಮ ಇಂಡಿಯನ್ ಟೀಮ್. ಆದರೆ ಇವಾಗ ಶುಭ್ಮನ್ ಗಿಲ್ ಅವರ ಕ್ಯಾಪ್ಟನ್ಸಿಲಿ 336 ರನ್ಸಿಂದ ವಿನ್ ಆಗಿರೋದು. ಇದೊಂಥರ ಸಾಲಿಡ್ ನಮ್ಮ ಇಂಡಿಯಾ ನ್ಯೂ ಏರಿಯಾ ಅಂತಲೇ ಹೇಳ್ಬೋದಾಗಿದೆ ಟೆಸ್ಟ್ ಫಾರ್ಮೆಟಲ್ಲಿ. ಸಿಕ್ಕಾಪಟ್ಟೆ ಖುಷಿ ಆಗೋದಂತೂ ಹೌದು. ಅದೇ ರೀತಿಯಾಗಿ 1000 ರನ್ಸ್ ಅಂತೂ ಲೀಕ್ ಆಗಿರೋದು. ಮೇನ್ ಹಾಕೊಂಡು ಶುಭ್ಮನ್ ಗಿಲ್ ಅವರೇ ಪ್ಲೇಯರ್ ಆಫ್ the match ಆಗಿರೋದು. 269 ರನ್ ಫಸ್ಟ್ ಇನ್ನಿಂಗ್ಸಲ್ಲಿ, ಸೆಕೆಂಡ್ ಇನ್ನಿಂಗ್ಸಲ್ಲಿ 161. ಪ್ರತಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ನನ್ನ ಪ್ರಕಾರ ಸೆಂಚುರಿ ಹೊಡೆದಿರುವಂಥ ಮೊದಲ ಇಂಡಿಯನ್ ಕ್ಯಾಪ್ಟನ್ ಆಗ್ತಾರೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ರೆಕಾರ್ಡ್ಸ್ಗಳು ಏನೇನೆಲ್ಲ ಕ್ರಿಯೇಟ್ ಆಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.